ನಾನು ಆತ್ಮ ಛೋಟಸ ಬಿಂದು ಚಿಕ್ಕದಾದ ಬಿಂದು ಚಿಕ್ಕದಾದ ನಕ್ಷತ್ರ ಸರ್ವ ಸಂಬಂಧಗಳ ಸೆಳೆತದಿಂದ ಸಂಪೂರ್ಣ ಮುಕ್ತ ಸರ್ವ ಬಂಧನ ಸರ್ವ ಬಂಧನಗಳಿಂದ ಮುಕ್ತನಾಗ್ತಾ ಹೋಗ್ತಿದ್ದೇನೆ

ಇಷ್ಟೊಂದು ಅಪಾರ ಹಗುರತೆಯ ಅನುಭವ ಮಾಡುತ್ತಿದ್ದೇನೆ ನಾನು ಆತ್ಮ ಅಸ್ಲಿ ಸ್ವರೂಪ ನನ್ನ ನಿಜ ಸ್ವರೂಪದ ಅನುಭವ ಮಾಡಲು ನನ್ನ ವತನ ಪರಮಧಾಮದ ಕಡೆಗೆ ಹೋಗುತ್ತಿದ್ದೇನೆ ದಿವ್ಯ ನೇತ್ರದ ಮೂಲಕ ನಾನು ನನ್ನ ಮನೆಯನ್ನು ನೋಡುತ್ತಿದ್ದೇನೆ ದಿವ್ಯ ಪ್ರಕಾಶ್ ಖರ್ಮೆ ಕೆಂಪು ಮಿಶ್ರಿತ ಅಸೀ ಶಾಂತಿ ಸುವರ್ಣ ಬಣ್ಣದ ಈ ಮನೆಯಲ್ಲಿ ಎಷ್ಟೊಂದು ಅಪಾರ ಶಾಂತಿ ಇದೆ ನನ್ನ ಹಾಸೇ ಆಲೋಕಿತ್ ಹೇ ನನ್ನ ಈ ಪ್ರೀತಿಯ ಮನೆ ದಿವ್ಯತೆಯಿಂದ ತುಂಬಿದೆ ಇಸ್ ಧಾಮೆ ಮಣಿಯುಗೆ ಸಮಾನ ಚಮಕಿ ಆತ್ಮವುಹಿ ಹು ಈ ಧಾಮದಲ್ಲಿ ಮನೆಯಂತೆ ಮಿನುಗುತ್ತಿರುವ ಆತ್ಮಗಳನ್ನು ನೋಡುತ್ತಿದ್ದೇನೆ ಈ ದಿವ್ಯ ಲೋಕದಲ್ಲಿ ಕರ್ಮ ಮತ್ತು ಕರ್ಮ ಭೋಗದಿಂದ ಮುಕ್ತ ನಾನು ಕರ್ಮಾತೀತ ಆತ್ಮನಾಗಿದ್ದೇನೆ ಅನಾದಿ ಸ್ವರೂಪ ನಾನು ಆತ್ಮ ನನ್ನ ಅನಾದಿ ಸ್ವರೂಪ ನಿರಾಕಾರಿ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ ನಾಲ್ಕು ಕಡೆ ಶಾಂತಿ ಇದೆ ಒಳಗಣ್ಣಿನಿಂದ ಜ್ಯೋತಿ ರೂಪದಲ್ಲಿ ನೋಡುತ್ತಿದ್ದೇನೆ ನನ್ನ ನಾಲ್ಕು ಕಡೆ ದಿವ್ಯ ಪ್ರಕಾಶ ಪ್ರಭಾಮಂಡಲ್ ದಿವ್ಯ ಪ್ರಕಾಶದ ಪ್ರಭಾ ಮಂಡಲ ಹರಡಿದೆ ನನ್ನ ನಾಲ್ಕು ದಿಕ್ಕಿನಲ್ಲಿ ಎಷ್ಟೊಂದು ಸುಂದರ ದಿವ್ಯ ಸ್ವರೂಪವಿದು ಸಿತಾರೆ ಕಿತನಿ ಸುಂದರ ನಾನು ನಕ್ಷತ್ರದ ಎಷ್ಟೊಂದು ಸುಂದರವಾದ ಪ್ರಕಾಶವಿದೆ ಯಾ ಮೆ ಸಂಪೂರ್ಣ ಅನಾದಿ ಸ್ಥಿತಿ ಮೇ ನಾನು ಇಲ್ಲಿ ನನ್ನ ಸಂಪೂರ್ಣ ಅನಾದಿ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ ಅನಾದಿ ಸ್ವರೂಪಾಯಿ ಇದು ಸಂಪೂರ್ಣ ಸತೋ ಗುಣಿ ಅನಾದಿ ಸ್ವರೂಪ ಎಷ್ಟೊಂದು ಸುಖದಾಯಕವಾಗಿದೆ ನಾನು ನಕ್ಷತ್ರದಲ್ಲಿ ಎಲ್ಲ ಗುಣಗಳು ಸಮಾವೇಶಗೊಂಡಿವೆ ನಾನು ಅನೇಕ ಗುಣಗಳ ರಾಶಿಯಾಗಿದ್ದೇನೆ ಸರ್ವ ಸರ್ವ ಗುಣಗಳಿಂದ ಸಂಪನ್ನ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ ಪರಮಪಿತ ಪರಮಾತ್ಮ ತಂದೆ ಪರಮ ಪವಿತ್ರ ಆಗಿದ್ದಾರೆ ಈ ಪ್ರಿಯ ದಿವ್ಯವತನದಲ್ಲಿ ನಾಲ್ಕು ದಿಕ್ಕು ಅನಂತ ಪವಿತ್ರತೆಯ ಪ್ರಕಾಶ ಹರಡಿದೆ ನಾಲ್ಕು ಕಡೆ ಕೆಂಪು ಮಿಶ್ರಿತ ಸುವರ್ಣ ಪ್ರಕಾಶದ ಈ ಜಗತ್ತಿನಲ್ಲಿ ಕೇವಲ ನಾನು ಮತ್ತು ನನ್ನ ತಂದೆ ಇದ್ದೇವೆ ನಾನು ಜ್ಯೋತಿರ್ಬಿಂದು ಪವಿತ್ರ ಪ್ರಕಾಶ ಸ್ವರೂಪನಾಗಿದ್ದೇನೆ चक्षु से अंतर चक्षु विनिंदनानु परम ज्योति बिंदु शिव पिता को निहार रही हो परम ज्योतिर बिंदु शिव पिता नन्ना नोड़ दे देने मैं परम तेजस्वी शिव बाबा के सन्मुख नानु परम तेजस्वी ಶಿವತಂದೆಯ ಸಮ್ಮುಖದಲ್ಲಿದ್ದೇನೆ ಬಾಬಾ ಕೆ ಸಾಥು ಬೇಹದ್ದಿನ ಮನೆಯಲ್ಲಿ ನಾನು ಬೇಹದ ತಂದೆಯ ಜೊತೆಯಲ್ಲಿದ್ದೇನೆ ತಂದೆಯ ಸಾನ್ನಿಧ್ಯದಲ್ಲಿ ಮೈಸೂಸ್ ಕರ್ರಿ ನನ್ನನ್ನು ಅದೃಷ್ಟವಂತ ಎಂದು ಅನುಭವ ಮಾಡುತ್ತಿದ್ದೇನೆ ಪ್ರಾಣೇಶ್ವರ ಪ್ರಾಣೇಶ್ವರ ತಂದೆಯ ಕಿರಣರೂಪಿ ಬಾಹುವಿನಲ್ಲಿ ಸಮಾಲಿಯ ಸಮಾವೇಶಗೊಂಡಿದ್ದೇನೆ ವೃಕ್ಷಪತಿ ಆತ್ಮ ಶಿವತಂದೆಯ ಜೊತೆಯಲ್ಲಿ ಸ್ವರೂಪ ನಾನು ಆತ್ಮ ಬೀಜ ಬೀಜಸ್ವರೂಪನಾಗಿದ್ದೇನೆ ಅವರ ಅಲೌಕಿಕ ಪವಿತ್ರತೆಯ ಪ್ರಕಾಶ ನನ್ನ ಮೇಲೆ ಸುರಿಯುತ್ತಿದೆ ದಿವ್ಯ ಕಿರಣ ಈ ಅನಂತ ದಿವ್ಯ ನಾನು ಆತ್ಮದ ಆಂತರ್ಯದೊಳಗೆ ಸಮಾವೇಶಗೊಳ್ಳುತ್ತಿವೆ ಅರ್ಮುಜ್ ಆತ್ಮಗೆ ಜನ್ಮ ಜನ್ಮಕ್ಕೆ ಮೇಲೆ ಉದರ್ರಹಿ ಮತ್ತು ನಾನು ಆತ್ಮದ ಜನ್ಮ ಜನ್ಮದ ಮೈಲಿಗೆ ತೊಳೆದು ಹೋಗುತ್ತಿದೆ ಜ್ಯೋತಿ ಬಿಂದೂಗೆ ಸಮೀಪ ಆ ಪರಮ ಜ್ಯೋತಿರ್ಬಿಂದು ಸಮೀಪ ಸಮಾವೇಶಗೊಂಡಿದ್ದೇನೆ ಅಖಂಡ ದಿವ್ಯ ಜ್ಯೋತಿಗೆ ದೇಶವೇ ಈ ಅಖಂಡ ದಿವ್ಯ ಜ್ಯೋತಿಯ ದೇಶದಲ್ಲಿ ಪ್ರಾಪ್ತರ ನನ್ನ ಮಧುರ ತಂದೆಯಿಂದ ಬೆಳಕು ಮತ್ತು ಶಕ್ತಿಯ ಕಿರಣಗಳನ್ನು ಪಡೆಯುತ್ತಿದ್ದೇನೆ ಮೆ ಸಮರ್ಥಕ್ತಿಶಾಲಿ ಬನ್ರಹಿ ನಾನು ಸಮರ್ಥ ಮತ್ತು ಶಕ್ತಿಶಾಲಿ ಆಗುತ್ತಿದ್ದೇನೆ ಶಕ್ತಿ ಪೂರ್ವ ಸಂಸ್ಕಾರ ತಂದೆಯ ಬೆಳಕು ಮತ್ತು ಶಕ್ತಿಯಿಂದ ನನ್ನ ಪೂರ್ವ ಸಂಸ್ಕಾರಗಳನ್ನು ಅಳಿಸುತ್ತಾ ಹೋಗುತ್ತಿದ್ದೇನೆ ಅವರ ಶಕ್ತಿಯಿಂದ ತುಂಬಿಕೊಂಡು ಸಮಾನ ಅವರ ಶಕ್ತಿಯನ್ನು ತುಂಬಿಕೊಂಡು ನಾನು ಆತ್ಮನು ತಂದೆಯ ಸಮಾನ ಶಕ್ತಿಯ ಅನುಭವ ಮಾಡುತ್ತಿದ್ದೇನೆ ಪ್ರೀತಿಯ ತಂದೆಯೇ ಸಂಪೂರ್ಣ ಶಕ್ತಿಶಾಲಿ ಕಿರಣಿ ಪ್ರೀತಿಯ ತಂದೆಯೇ ನಿಮ್ಮ ಈ ಸಂಪೂರ್ಣ ಶಕ್ತಿಶಾಲಿ ಕಿರಣಗಳು ಮತ್ತು ದಿವ್ಯ ಬೆಳಕು ನನಗೂ ನಿಮ್ಮ ಸಮಾನ ತೇಜೋಮಯ ಮಾಡುತ್ತಿವೆ ಆತ್ಮ ನಾನು ಜ್ವಾಲಾ ಸ್ವರೂಪ ಆತ್ಮನಾಗಿದ್ದೇನೆ ಎಲ್ಲಾ ವಿಕರ್ಮಗಳು ಭಸ್ಮ ಆಗುತ್ತಿವೆ ಮತ್ತು ನನ್ನ ಸಂಸ್ಕಾರಗಳು ಶುದ್ಧೀಕರಣವಾಗುತ್ತಿವೆ ನಾನು ಆತ್ಮ ಕಲೆಯಿಲ್ಲದ ವಚ್ರವಾಗಿದ್ದೇನೆ ಮಣಿ ಹೊಳೆಯುತ್ತಿರುವ ಒಂದು ಮಣಿಯಾಗಿದ್ದೇನೆ ಮೆ ಆತ್ಮ ನಿರ್ಮಲ್ ಪಾವ ನಾನು ಆತ್ಮ ನಿರ್ಮಲ ಮತ್ತು ಪಾವನ ಆಗಿದ್ದೇನೆ ಮೆ ಆತ್ಮ ಶುದ್ಧ ಸ್ವರೂಪ ನಾನು ಆತ್ಮ ಶುದ್ಧ ಮತ್ತು ಶಕ್ತಿ ಸ್ವರೂಪನಾಗಿದ್ದೇನೆ ಸತ್ಯ ಸ್ವರೂಪನಾಗಿದ್ದೇನೆ ನಾನು ಶಾಂತ ಮತ್ತು ಸಮರ್ಥ ಆತ್ಮನಾಗಿದ್ದೇನೆ ನಾನು ಪ್ರಕಾಶಮಯ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ ನಾನು ಅಶ್ಚರೀರಿ ವಿದೇಹಿ ಆತ್ಮನಾಗಿದ್ದೇನೆ ಸಂಪೂರ್ಣ ಬೀಜ ಸ್ವರೂಪ ನಾನಾತ್ಮ ಅನಾದಿ ಸಂಪೂರ್ಣ ಬೀಜ ಸ್ವರೂಪದಲ್ಲಿ ಸ್ಥಿತನಾಗಿದ್ದೇನೆ ನನ್ನ ಅನಾದಿ ಸ್ವರೂಪ ಸರ್ವಶಕ್ತಿಗಳಿಂದ ತುಂಬಿಕೊಂಡಿದೆ ನನ್ನ ಸಂಪೂರ್ಣತೆಯ ಸಂಸ್ಕಾರ ಮತ್ತೆ ವಾಪಸ್ ಬರುತ್ತಿವೆ

संकल्प नहीं यादे संकल्प पर मन को एकाग्र करती हूँ उस दिव्य बिंदु स्वरूप में आ दिव्य बिंदु स्वरूप स्वल्प क्षण मनसन्न एकाग्रते मैं आत्मा अकाल मूर्त हूँ नान आत्मा अकाल मूर्ति आगे भगवान ने मुझे अमर भव का वरदान दिया है भगवंत परदान भवदरदान भाग्य भाग्यविधाता वरदाता बाप के संग में मैं भी वरदानी स्थिति का अनुभव कर रही हूँ ಭಾಗ್ಯವಿದಾತ ವರದಾತ ತಂದೆಯ ಸಂಘದಲ್ಲಿ ನಾನು ಸಹ ವರದಾನಿ ಸ್ಥಿತಿಯ ಅನುಭವ ಮಾಡುತ್ತಿದ್ದೇನೆ ನಾನಾತ್ಮ ಅಮರ ಆಗಿದ್ದೇನೆ ಅವಿನಾಶಿಯಾಗಿದ್ದೇನೆ ನಾನು ನನ್ನ ಸಂಪೂರ್ಣ ಕರ್ಮಾತೀತ ಅವಸ್ಥೆಯಲ್ಲಿದ್ದೇನೆ ನನ್ನ ನಾಲ್ಕು ಕಡೆ ಒಂದು ದಿವ್ಯ ಪ್ರಕಾಶದ ಹೊದಿಗೆ ಇದೆ ತಂದೆಯೇ ನನ್ನ ಪ್ರೀತಿಯ ತಂದೆಯೇ ಶುಕ್ರಿಯ ಎಷ್ಟೊಂದು ಧನ್ಯವಾದಗಳನ್ನು ಅರ್ಪಿಸಲಿ ತಮಗೆ ಧನ್ಯವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ನಿಮಗೆ ಆತ್ಮಾಕು ಪವಿತ್ರ ಎಷ್ಟೊಂದು ಪ್ರೀತಿಯಿಂದ ನಾನು ಆತ್ಮನಿಗೆ ತಮ್ಮ ಪವಿತ್ರತೆಯ ಆಸ್ತಿಯನ್ನು ಕೊಟ್ಟಿದ್ದೀರಿ ನಿಮ್ಮಂತೆಯೇ ನನ್ನನ್ನು ಮಾಡಿಕೊಂಡಿದ್ದೀರಿ ವಿಶ್ವ ಕಲ್ಯಾಣಕಾರಿ ಸರ್ವಶಕ್ತಿಮಾನ್ ಬಾಬಾನೆ ಮುಂದೆ ವಿಶ್ವ ಕಲ್ಯಾಣ ಕಿ ಜಿಮ್ಮೆವಾರಿ ದಿ ವಿಶ್ವ ವಿಶ್ವಕಲ್ಯಾಣಕಾರಿ ಸರ್ವಶಕ್ತಿವಂತ ತಂದೆಯೋ ನನಗೆ ವಿಶ್ವ ಕಲ್ಯಾಣ ಮಾಡುವ ಜವಾಬ್ದಾರಿ ಕೊಟ್ಟಿದ್ದಾರೆ ಹೃದಯ ರಾಮ ತಂದೆ ನನ್ನ ಹೃದಯದಲ್ಲಿದ್ದಾರೆ ಇದ್ದಾರೆ ನನ್ನ ಹೃದಯ प्रभु प्रेम से भरपूर एकदम स्वच्छ प्रभु ತುಂಬಿದೆ ದುಲารา ಸಂಪನ್ನವಾಗಿದೆ ಕೇವಲ ಹೃದಯ ರಾಮನನ್ನ ಮಾತ್ರ ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ ನಾನು ಆತ್ಮ ಈಗ ಮಿನುಗುವ ನಕ್ಷತ್ರ ಆಗಿ ಸರ್ವ ವರದಾನಗಳನ್ನು ತುಂಬಿಕೊಂಡು ಸಮಸ್ತ ಈ ಸಾಕಾರ ಜಗತ್ತಿನಲ್ಲಿ ವರದಾನ ಮತ್ತು ಶಕ್ತಿಗಳನ್ನು ಸಮಸ್ತ ಆತ್ಮಗಳ ಮೇಲೆ ಸುರಿಯಲು ಅನ್ಯ ಆತ್ಮಗಳಿಗೂ ತುಂಬಿಸಲು ಈ ಆತ್ಮಿಕ ಸೇವೆಗೋಸ್ಕರ ನಾನು ಸಾಕಾರ ವತನದಲ್ಲಿ ಅವತರಿತನಾಗುತ್ತೇನೆ ಶ್ರೇಷ್ಠ ಸಂಪೂರ್ಣ ಸ್ವಮಾನದಲ್ಲಿ ಸ್ಥಿತನಾಗಿ ನಾನು ವಾಪಸ್ ಸಾಕಾರಿ ಶರೀರದಲ್ಲಿ ಬ್ರಿಕುಟಿಯ ಮಧ್ಯೆ ಅವತರಿತನಾಗಿದ್ದೇನೆ ನನ್ನ ಅಂಗ ಅಂಗ ಶೀತಲ ಮತ್ತು ಆತ್ಮೀಯತೆಯಿಂದ ತುಂಬಿದೆ ನಾನು ಆತ್ಮ ಆತ್ಮೀಯ ಪ್ರಕಾಶದ ಗೋಳದಲ್ಲಿ ಕುಳಿತುಕೊಂಡಿದ್ದೇನೆ ಆತ್ಮಿಕ ಬೆಳಕು ಮತ್ತು ಶಕ್ತಿಯಿಂದ ಹೃದಯದಲ್ಲಿ ಹೃದಯ ರಾಮ ತಂದೆ ಮಾಡಿ ಮಾಡಿಸುವಂತಹ ತಂದೆಯ ಜೊತೆ ಸರ್ವರಿಗೂ ಪ್ರೇಮ ದಯಾ ದಯೆ ಕೃಪಾ ಕೃಪೆ ಸ್ನೇಹ ಸ್ನೇಹ ಭಾವನೆಯ ಪ್ರಕಂಪನಗಳನ್ನು ಹರಡಿಸುತ್ತಿದ್ದೇನೆ के साथ प्रीति तंदे जते भ्रमण कर रही पूर्ण विश्व दल संचर सुतिदेने प्रकृति प्रकृति, प्रकृति मनुष्य आत्माएं ಮನುಷ್ಯಾತ್ಮರಿಗೆ ಎಲ್ಲರಿಗೂ ಶೀತಲತೆಯ ನೀರು ಪ್ರಭು ಪ್ರೇಮ ಪ್ರಭು ಪ್ರೇಮ ಪ್ರಭು ಕೃಪಾ ಪ್ರಭು ಕೃಪೆ ರುಹಾನಿ ಸ್ನೇಹಿಗೆ ಆತ್ಮಿಕ ಸ್ನೇಹದ ಪ್ರಕಂಪನಗಳನ್ನು ಕೊಡುತ್ತಿದ್ದೇನೆ ಅವರವರ ಸ್ವಭಾವ ಸಂಸ್ಕಾರಗಳ ಅನುಸಾರ ಅವರ ಶಕ್ತಿಯ ಅನುಸಾರ ಅವರಿಗೇನು ಬೇಕು ಅದನ್ನು ಪಡೆಯಲು ತಂದೆಯ ಕಡೆಗೆ ಆಕರ್ಷಿತರಾಗುತ್ತಿದ್ದಾರೆ प्रकृति सेवाधारी बन सेवाधारी आगे अपने सहयोगी इष्ट देव फरिश्तों की सेवा में तम सहयोगी इष्ट देवते फरिश्ते सहयोगी आगे वे। ನನ್ನ ಈ ಸ್ಥಿತಿ ಎಷ್ಟೊಂದು ಸುಂದರ ಸುಖದಾಯಿ ಆನಂದಮಯವಾಗಿದೆ ನನ್ನ ಮನಸ್ಸು ಹೃದಯ ಬಾರಿ ಬಾರಿಗೂ ಈ ಗೀತೆಯನ್ನು ಹೇಳುತ್ತಿದೆ ವಾಹ್ ನನ್ನ ಭಾಗ್ಯವೇ ವಾಹ್ ನನ್ನ ತಂದೆಯೇ ಈ ಸೃಷ್ಟಿ ನಾಟಕದ ಚಕ್ರದಲ್ಲಿ ಎಷ್ಟೊಂದು ಶ್ರೇಷ್ಠ ಪಾತ್ರ ನನ್ನದು